ಆತ ಈಗಷ್ಟೇ ಕಾಲೇಜು ಮುಗಿಸಿ ಖಾಸಗಿ ಶಾಲೆಯೊಂದರಲ್ಲಿ ಕ್ಲರ್ಕ್ ಆಗಿ ಕೆಲಸ ಮಾಡ್ತಿದ್ದ. ನಗರಕ್ಕೆ ಬಂದು ಸಂಜೆ ತನ್ನೂರಿಗೆ ಮರಳುತ್ತಿದ್ದ ಯುವಕ ನಿನ್ನೆ ಕೂಡ ಕೆಲಸ ಮುಗಿಸಿ ಬಸ್ ಇಳಿದು ಮನೆಗೆ ಹೋಗ್ತಿದ್ದಾಗಲೇ ಆತನ ಬರ್ಬರ ಹತ್ಯೆಯಾಗಿದೆ. ಅಷ್ಟಕ್ಕೂ ಸಣ್ಣ ವಯಸ್ಸಿನಲ್ಲೇ ಯುವಕನ ಬರ್ಬರ ಹತ್ಯೆ ಮಾಡಿದ್ದು ಯಾರು? ವರ್ಷದ ಹಿಂದಿನ ದ್ವೇಷದ ಕತೆ ಅಂತೀರಾ? ಈ ಸ್ಟೋರಿ ನೋಡಿ. ಹೌದು, ಮಗನ ಕಳೆದುಕೊಂಡು ಗೋಳಾಡ್ತಿರುವ ಕುಟುಂಬಸ್ಥರು ಏನೋ ತಪ್ಪಾಗಿ ಆದರೆ ಕೊಲೆ ಮಾಡಬಾರ್ದಿತ್ತು ಅಂತ ಆಕ್ರೋಶ ಹೊರಹಾಕ್ತಿರುವ ಗ್ರಾಮದ ಮುಖಂಡರು. ಯುವಕನ ಕೊಲೆಯಿಂದ ಬೆಚ್ಚಿ ಬಿದ್ದ ಗ್ರಾಮ. ಅಷ್ಟಕ್ಕೂ ಈ ಎಲ್ಲ ದೃಶ್ಯ ಕಂಡುಬಂದಿದ್ದು ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ತಾಲೂಕಿನ ಶಹಾಬಂದರ್ ಗ್ರಾಮದಲ್ಲಿ. ಹೌದು, ನಿನ್ನೆ ರಾತ್ರಿ ಈ ಗ್ರಾಮದಲ್ಲಿ ಇಪ್ಪತ್ನಾಲ್ಕು ವರ್ಷದ ಮಹಾಂತೇಶ್ ಬುಕ್ಕನಟ್ಟಿ ಯುವಕನನ್ನ ಮಚ್ಚಿನಿಂದ ಕೊಚ್ಚಿ ಬರ್ಬರವಾಗಿ ಹತ್ಯೆ ಮಾಡಲಾಗಿದೆ. ಬೆಳಗಾವಿಯ ಖಾಸಗಿ ಕಾಲೇಜಿನಲ್ಲಿ ಲೈಬ್ರರಿಯಲ್ಲಿ ಕ್ಲರ್ಕ್ ಆಗಿ ಕೆಲಸ ಮಾಡ್ತಿದ್ದ ಮಹಾಂತೇಶ್ ಎಂದಿನಂತೆ ಬಸ್ ಇಳಿದು ಮನೆ ಕಡೆಗೆ ಸಾಗ್ತಿದ್ದವನ ಮೇಲೆ ಗಿಡಗಂಟೆಯಲ್ಲಿ ಅಡಗಿ ಕುಳಿತಿದ್ದ ಗ್ಯಾಂಗ್ ಏಕಾಏಕಿ ಅಟ್ಯಾಕ್ ಮಾಡಿ ಎಲ್ಲೆಂದರಲ್ಲಿ ಹೊಡೆದು ಹತ್ಯೆ ಮಾಡಿದ್ದಾರೆ. ವಿಚಾರ ತಿಳಿತಾ ಇದ್ದಂತೆ ಗ್ರಾಮಸ್ಥರು ಹಾಗೂ ಕುಟುಂಬಸ್ಥರು ಸ್ಥಳಕ್ಕೆ ದೌಡಾಯಿಸಿ ಮಗನ ಸ್ಥಿತಿ ಕಂಡು ಗೋಳಾಡಿದರು. ಈತ ಯಮಕನಮರಡಿ ಠಾಣೆ ಪೊಲೀಸರಿಗೆ ಸುದ್ದಿ ಮುಟ್ಟಿಸ್ತಾ ಇದ್ದಂತೆ ಸ್ಥಳಕ್ಕೆ ಬಂದ ಪೊಲೀಸರು ಪರಿಶೀಲನೆ ನಡೆಸಿ ಬಳಿಕ ಶವವನ್ನು ಬೆಳಗಾವಿ ಬಿಮ್ಸ್ ಆಸ್ಪತ್ರೆ ಶವಗಾರಕ್ಕೆ ಶಿಫ್ಟ್ ಮಾಡಿದ್ರು. ಈತ ಕೊಲೆ ಕೇಸ್ ಪ್ರಕರಣ ದಾಖಲಿಸಿಕೊಂಡ ಪೊಲೀಸರು ಒಂದು ತಂಡ ರಚನೆ ಮಾಡಿಕೊಂಡು ಆರೋಪಿಗಳ ಪತ್ತೆ ಶೋಧ ಕೂಡ ಶುರು ಮಾಡಿದ್ದಾರೆ. ಇಂದು ಬೆಳಗ್ಗೆ ಮರಣೋತ್ತರ ಪರೀಕ್ಷೆ ನಡೆಸಿ ಬಳಿಕ ಶವವನ್ನ ಕುಟುಂಬಸ್ಥರಿಗೆ ಹಸ್ತಾಂತರ ಮಾಡಿದ್ದು ಆಕ್ರೋಶದ ನಡುವೆ ಮಹಾಂತೇಶ್ ಅಂತ್ಯ ಸಂಸ್ಕಾರ ಮಾಡಲಾಗಿದೆ.
ಹ್ಞೂ ನಮ್ಮ ಅಪ್ಪಗಳ ಕಾಲದಿಂದ ನಮಗೆ ಗೊತ್ತಿರಾಕಿಲ್ಲ.
ಅದ ಫಸ್ಟ್.
ಹೆಂಗಾಗುತ್ತೆ ಅನ್ನೋದು.
ಹ್ಞೂ ಇಲ್ಲ, ಹಿಂಗೆ ಆಗಿದಾವ ಅನ್ನೋದು ಈ ಊರಾಗ.
ನೋಡ್ರಿ ಅಂದ. ಕ್ಯಾಬಂದ್ರ ಬರ್ ಕ್ಯಾಬಂದ್ರ ಬರ್ತು ಇನ್ನ ತನಕ ಬರಾಕಿಲ್ಲ.
ಟಿ ವಿಯಾಗ ನೋಡಿರಪ್ಪ.
ಏ ಊರ ಹೆಸ್ರು ಬರ್ತಲ್ಲ.
ಬರ್.
ನೋಡಿ ಮಂದಿ ಟಿ ವಿಯಾಗ ನೋಡವ್ರು.
ಹ್ಞೂ.
दुसऱ्या ॲम्ब्युलन्स.
ಈಗ ಮೂರು ಮಂದಿ ನೀವೊಬ್ಬ, ಇಬ್ಬರು ಪಂಚರು.
ಬಂದಾನ ಅಂತೇಳಿ ಆಸೆಲೆ ಅವಂಗ
ಇವ ಜಾಸ್ತಿ ಆಗತ್ತವ ಈಗ.
ಅವ ಜಾಸ್ತಿ
ಇವ ಜಾಸ್ತಿ ಆಗತ್ತವ.
ಇವ ಇವ ಎಲ್ಲ ಇವರು ಏನು ಮಾಡೋಕ್ಕೂ ಬರೋದಿಲ್ಲ. ಕೇರ್ರೆ ಕೇರ್ರೆ ಲೆಕ್ಕಲಿದ್ರೆ ಬರೋಬರ.
ಅವ ಅಪ್ಪ ಬದುಕೋ ಹೆಂಗೆ ಹೇಳಿ ಹಿಂಗೆ ಮಾಡ್ಕೊತ
ಬದುಕುದು ಇಂತ ಇದು ಹೊಂಟದ.
ಈಗೆಲ್ಲ ಗ್ರಾಜುಯೇಟ್ ಮಾಡಿ ನೌಕರಿ ಹಚ್ಚಿ ಮನೆ ನಡೆಸೋದ ಎಲ್ಲ ಇವನ್ ಮ್ಯಾಗರ್ಲ.
ಹ್ಞೂ, ಏನು
ಹ್ಞೂ, ಅಪ್ಪು ಹುಟ್ಟಿದಂಥದಕ್ಕೆ ಹೊಲ್ದಾಗ ಕೂಲಿ ಕೆಲಸ, ಮಗನು ಸಣ್ಣವ ಅವು ಕೂಲಿ ಕೆಲಸ. ಆದ ಘಟನೆಗಳು ಇಂಥ ಘಟನೆಗಳು ಆಗ್ಬಾರ್ದು.
ಏನಾಗೈತೆ ರೀ, ಪೈಲಾಲ ಇವ್ರು ಇಬ್ಬರು ಮಾತಾಡಿದಾರೆ ಫೋನ್ ಸರ, ಫೋನ್ಯಾಗ ಮಾತಾಡಿದಾರೆ ಮಾತಾಡಿದಾರೆ ಏನು ಹೊಯ್ನಿ ಅಂತೇಳಿ ಮಾತಾಡಿರ್ಬೋದು, ಬರೋಬ್ಬರಿ ರೀ.
ತಡ್ರಿ ಇವ್ರೆ.
ಅದೇ ದ್ವೇಷವಾಗಿ ಇಟ್ಕೊಂಡು ಮನೆಗೆ ಬಂದು ದಾಂಡೂರ್ಕಿ ಮಾಡಿ ಫ್ರೀಜ, ಟಿ ವಿ, ಫೋಟೋ ಎಲ್ಲ ಬಂಡಿ ಸಾಮಾನು ಎಲ್ಲ ಒಡೆದು ಸತ್ಯಾನಾಶ ಮಾಡಿದಾಗ ಎರಡು ಲಕ್ಷ ರೂಪಾಯಿ ಲಾಸ್ ಆಗಿದೆ ರೀ. ಆಗಿತ್ತು. ಇನ್ನು ಕಂಪ್ಲೇಂಟ್ ಕೊಟ್ಟು ಕಂಪ್ಲೇಂಟ್ ಕೊಟ್ಟು ಎಫ್ I R ಆಗಿತ್ತು ಅಲ್ಲಿ ಸ್ಟೇಷನ್ದಲ್ಲಿ, ಯಮಕನಮರಡಿ ಸ್ಟೇಷನ್ದಲ್ಲಿ ಎಫ್ I R ಆಗಿತ್ತು.
ಮನೆ ಹೊಡೆದಿದ್ದು ಯಾವಾಗ? ಒಂದು ವರ್ಷದ ಹಿಂದೆ ಏನು ರೀ?
ಹಾಂ, ಒಂದು ವರ್ಷದಿಂದ ಎಫ್ I R ಆಗಿತ್ತು. ನಾವೇನು ಮಾಡಿದ್ವು, ಪಂಚರು ಹೇಳತ್ತಾರ ಅಂತೇಳಿ ಮತ್ತು ರಿವರ್ಸ್ ತೊಗೊಂಡ್ಬಿಟ್ರು. ಪಂಚರು ಮುಗ್ಸಾತಾರೋ, ಈ ದೈವ ಅಂದ್ರೆ ಎಲ್ಲ ಒಂದೇ ರೀ. ಅದಕ್ಕೆ ಪಂಚರೆಲ್ಲ ಮುಗ್ಸತ್ತಿರು. ಮುಗ್ಸುತ್ರಾಗ ನಾವು ಮುಗ್ಸ್ಕೊಂಡ್ಬಿಟ್ಟು ರೀ. ಹಾಗಾರೆ ಈ ದ್ವೇಷ ಭಾಳ ಇದು ಬ್ಯಾಡ ಅಂತೇಳಿ ನಾವು ಇರುವಾತು ಅಂತೇಳಿ ಮುಗ್ಸ್ಕೊಂಬಿಟ್ಟಿನ ಇರುವುದು ಅಂತೇಳಿ. ಯಾಕಂದ್ರೆ ರೀ, ಇವ್ರು ದ್ವೇಷ ಮಾಡಿ ನಮ್ಮ ಹುಡುಗನಿಗೆ ಮರ್ಡರ್ ಮಾಡಿದ್ದಾರೆ ಸರ್. ಫುಲ್ ಮರ್ಡರ್ ಮಾಡಿದ್ದಾರೆ. ಇಲ್ಲಿ ಹೊಡೆದಾರೆ ರೀ, ಗಂಟಲ್ಗೆ ಹೊಡೆದಾರೆ.
ಹೊಡೆದ ಹೊಡೆದವ್ರು ಯಾರು ಯಾರು ರೀ?
ಅವರು ಬಸವರಾಜ್ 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 ಹೊಡೆದಾರು.
ಕೇಳುವ ನಮ್ಮಲ್ಲಿ.
ಮತ್ತು ಇನ್ನೊಂದು ಮೂರು ಮಂದಿ ಅವರು ವಾಯಿಗಳು ಅದಾರು, ಅವ್ರ ಹೆಸರು ಗೊತ್ತಿಲ್ಲ, ಅವ್ರ ಹೆಸರು ಗೊತ್ತಿಲ್ಲ.
ಮೂರು ಮೂರು ಮಂದಿ ಯಾರು ರೀ ಅವ್ರು?
ಒಟ್ಟು ಟೋಟಲ್ ನಾಲ್ಕು ಮಂದಿ ಹೊಡೆದಾರೆ ಸರ್.
ಅದೇ ಎಲ್ಲಿ, ಯಾವ ಎಲ್ಲಿ ಹೊಡೆದಾರೆ, ಯಾವ?
ಶಾಬಂದ್ರಲ್ಲಿ ಶಾಬಂದ್ರ ಅವ್ನು ಬಸ್ ಸ್ಟ್ಯಾಂಡಿನಿಂದ ಕಾಲೇಜಿಗೆ ಹೋಗಿದ್ದ. ಕಾಲೇಜಿಗೆ ಎಲ್ಲಿಗೆ ದುಡಿಯಕ್ಕೆ ಹೋಗ್ತಾನೆ ರೀ ಅವ್ನು, ಕಾಲೇಜ್ ಬಿಟ್ಯಾನ ರೀ.
ಅದು ಮಹಿಳೆ ಮಹಿಳೆ ಯಾರು? ಬಸವರಾಜ್ ಹೆಂಡ್ತಿ ಏನು ರೀ?
ಹಾಂ, ಮಹಿಳೆ ಬಸವರಾಜ್ ಅಂತ.
ಏನಾಗಿತ್ತಪ್ಪಿ ನಿನ್ನೆ?
ನಿನ್ನೆ ಕಾಲೇಜಿಂದ ಬರುವಾಗ ರೀ, ಅದು ನಮ್ಮಣ್ಣ
ಮುನ್ನೂರು.
ನಮ್ಮಣ್ಣ ಅದು ಕಾಲೇಜಿಂದ ಬರತ್ತಿದ್ದೆ, ಬಸ್ನಾಗಿಂದ ಇಳ್ದಿದ್ದು ರೀ. ಬಸ್ನಾಗಿಂದ ಇಳಿದ್ರೆ ಒಬ್ಬ ನಮ್ಮ ಮನೆ ಕಡೆಯಿಂದ ಒಬ್ಬ ಅಣ್ಣ ತಮ್ಮನ ರೀ. ಅಲ್ಲಿಂದ ಅವ ಬರುವ ಒಳಗಾಗಿ ಅವ ಅವ ಹೋಗುವಾಗ ಇಬ್ಬರು ಇದಾಗಿದ್ದು ರೀ. ಅವ ಅಲ್ಲೇ ಜಾಗದ ಮ್ಯಾಗ ಸ್ಪಾಟ್
ಹ್ಞೂ
ಏನು ಎದರ ಸಂಬಂಧ ಹೊಡೆದಾರ್ರಿ? ಏನು
ಅದೊಂದು ಹುಡುಗಿಲ್ದು ಇದನ್ನು ಮಾಡಿದ್ರಿ ಪೈಲ.
ಏನಾಗಿತ್ತು ಅದು?
ಅದು ಬರೀ ಮಾ ಲಪಡ ರೀ, ಮಾತಾಡೋಕ್ಕೆಲ್ಲ ಏನಿಲ್ಲ ರೀ. ಅದೊಂದು ಇದನ್ನು ಅಪವಾದ ಹೊರ್ಸಿದ್ರಿ ಅವ.
ಸೊ ನಿಮ್ಮ ಅಣ್ಣಂದು ಅವ್ರ ಹುಡುಗಿದು.
ಹಾಂ ಅನ್ನ ಹಾಂ ರೀ, ಅಪವಾದ ಹೊರ್ಸಿದ್ದ.
ಹಾಂ.
ಅದನ್ನು ಈಗ ಒಂದು ವರ್ಷದ ಹಿಂದಿಂದು ರೀ ಅದು.
ಹ್ಞೂ.
ಅದನ್ನು ಈಗ ಇದನ್ನು ಮಾಡಿದಾನೆ ರೀ ಅವ.
ಇತ್ತೀಚೆದಾಗ ಏನಾದರೂ ಅವ್ರು ಮಾತಾಡಿದ್ರೆ ಹಂಗೆ ಏನಾರು ಆಗಿತ್ತೇನಾರು?
ಈಗಿಂದ ಇಲ್ಲ ರೀ ಅದು. ಇದು ಒಂದು ವರ್ಷ ಹಿಂದೆ ಏನೋ ಮಾತಾಡಿದ್ದು ಅದು ಅದು ಅವ ಪ್ರೂಫ್ ತೆಗಿತಾನೆ ಅಂದಿದ್ದತ್ತು ರೀ.
ಅದ ಎಫ್ I ಆರು ಆಗೈತೆ ರೀ.
ಏ ಜಗಳ ಏನಾರು ಆಗೈತಿ ಇತ್ತೀಚೆಗೆ ನಿಮ್ಮ ಅವ್ರದ್ದು ಮತ್ತು ನಿಮ್ಮ
ಹಾಂ, ಜಗಳ ಆಗೈತೆ.
ಹಾಂ, ಒಂದು ವರ್ಷ ಹಿಂದೆ ಆಗೈತೆ ರೀ.
ಅಣ್ಣ ಅಣ್ಣಂದು? ಆವಾಗ ಆಗ ಆವಾಗ
ಈಗ ಅವಾಗಿಂದ ಏನಿಲ್ಲ ರೀ. ಹಿರಿಯರನ್ನ ಕೂಡ್ಸಿದ್ದು ರೀ.
ಹ್ಞೂ ಹ್ಞೂ
ಹಿರಿಯರ
ಒಂದು ಅಣ್ಣ, ಒಂದು
ಒಂದು ನಿಮಿಷ, ಒಂದು ನಿಮಿಷ.
ಹ್ಞೂ ಹ್ಞೂ ಹ್ಞೂ.
ಕೇಸ್ ಎಲ್ಲ ಕೊಟ್ಟೀನಿ ರೀ, ಕಂಪ್ಲೇಂಟ್ ಮಾಡಿ. ಈಗ ಹಿರಿಯರನ್ನೆಲ್ಲ ಕೂಡಿಸಿ.
ಈಗ ಆ ಸೇಡು ಆ ಸೇಡು ಇಟ್ಕೊಂಡು ಈಗ ಇದನ್ನ ಈ ಥರ ಇದು ಮಾಡಿದ್ದಾರೆ.
ಎರಡು
ಹಾಂ,
ಎರಡು ಜನ ಎರಡು ಜನ ಕೂಡ ಹೊಡೆದಾರ ನೀವು?
ಇದನ್ನು ಒಳಗೆ ಮನ್ಯಾಗೆಲ್ಲ ಫ್ರಿಜ್ ಒಡೆದು ರೀ, ಮತ್ತು ಫೋಟೋ ರೀ, ಭಾಂಡ ಎಲ್ಲ ಜಂಬಿ ಆಡ್ಸಿದ್ದು.
ಒಂದು ಎರಡು ಲಕ್ಷ ರೂಪಾಯಿ ಖರ್ಚಾಗೈತೆ ಬಿಡ್ರಿ, ಎಲ್ಲ ಲಾಸ್.
ಏನು ಭಾಳ.
ಅದರ ನಾವು ಹೊಡೆದಿನ ಮನ್ಯಾಗ ಒಂದು ಗಲಾಟೆ ಮಾಡ್ಯಾರ.
ಹಾಂ ಹಾಂ,
ಹಾಂ, ಮಾಡಿದೆ.
ಹಾಂ, ಮನ್ಯಾಗ ಏನೇನು ಹೊಡೆದಾರ ರೀ?
ಫ್ರಿಜ್ ರೀ, ಬಾಂಡೆ ಸಾಮಾನು ರೀ, ಮತ್ತು ರೀ ನಮ್ಮ ಅವ್ಗೆ ಇಲ್ಲಿ ಇಟ್ಟು ಕಚ್ಚ ಗಾಯ ಮಾಡಿದ್ದು ರೀ ಅಷ್ಟೇ.
ಹಾಂ ಹಾಂ. ಹ್ಞೂ ಹ್ಞೂ.
ನಿಮ್ಮ ಅಣ್ಣಗೆ ಎಲ್ಲಿ ಭಾಳ ಹೊಡೆದಿದ್ದಾರೆ?
ಹ್ಞೂ.
ಈಗಿಂದು ರೀ ಜಂಬೆಲೆ ರೀ.
ಎದರಲ್ಲಿ ಹೊಡೆದಾರ ನಿಮ್ಮ ಅಣ್ಣ ನಿನ್ನೆ?